ಮರೆಯಾಗಿ ಮಾತನಾಡಿದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ?
ಶಕ್ತಿ, ಈ ನಿನ್ನ ಭಕ್ತಿಯಿಂದ ಕೂಡಿದ ಈ ನಿನ್ನ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪು.
ಆಹಾ, ಆ ರೂಪಿಗೆ ನೆರಳು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ.
ನೆರೆಯಬೇಕಾದರೆ
ಸೃಷ್ಟಿಗೆಲ್ಲ ಭಾಗಿಯಾಗಿ ನಾನಿಷ್ಟದಂತೆಯೇ ನಲಿದಾಡಬೇಕು.
ಶಿವನ ಶಕ್ತಿಗೆ ಅಧೀನನಾಗಬೇಕೆಂಬುದು ಒಂದು ಕನಸು.
ಆಹಾ, ನೆನೆಸು ಮನೆಯಲ್ಲಿ ಸರ್ಸವಾಡುವುದೊಂದು ಹೊಲಸು.
ಜನಿಸು ಶೃಂಗಾರ ತೆರೆಯಲ್ಲಿ ಮರಳಿ
ಉರುಳಿಸಿವಿ ಮತ್ತೆ ಮನಮೋಹನಾಗಿಯಾಗಿ
ಮರುಗಲೇಕೆನ್ನೋ ತಿರುಗಲೇಕೆನ್ನೋ ಪಾತ್ರೆ ಮರುಗಿ.
ಮರಗಲೇಕೆ ನಿಂತಿಪ್ಪ ಶೃಂಗಾರ ಹರಣಿ.
ನೀ ನೋಡು ಆದಿಶಕ್ತಿ, ಈ ಶಿವಶಕ್ತಿಯರ ಸರಸ ಲಾಭದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ?
ಪರಿಣಾಮ ಆದರೆ ಈ ಬ್ರಹ್ಮಾಂಡದ ಹೆಚ್ಚಿನ ಕುಂದಿನ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮಗಳಾರು ದೇವ?
ಅವರುಗಳೇ ನನ್ನ ಮಾನಸ ಬ್ರಹ್ಮದಿಂದ ಕುಲವೆತ್ತಿ ರೂಪಾಕಾರವಾದ ಆ ನವಬ್ರಹ್ಮ ಋಷಿಗಳು. ಅವರೆಂದು ನನ್ನ ಪಂಚ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಈ ಜಗತ್ ಸೃಷ್ಟಿಗೆ ಸಹಾಯಕರಾಗುವರು ದೇವಿ.
ನೋಡಿದನು ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ನನ್ನ ಕಣ್ಣಿನ ನೋಟದಲ್ಲಿ ಹಿಂದಕ್ಕೆ ಸೆಳೆತಿರೋದು. ಅದಾರು ಆ ನವಬ್ರಹ್ಮರುಗಳು ನನಗೆ ತಿಳಿ ಹೇಳುವೆಯಾ?
ಹೇಳುವೆನು, ಅವರೇ ನನ್ನ ಸತ್ವ ರಾಜಸ ತಮೋಗುಣಗಳ ಆಕಾರ ಮೂರು ಒಂಬತ್ತಾಗಿ ರಾರಾಜಿಸುತ್ತಿರುವ ಆ ನವಬ್ರಹ್ಮ ಋಷಿಗಳು.
ಅವರು
ಆ ಕುಮದ ಪೀಠದ ಮೇಲೆ ನೀಲಾಂಬರವನ್ನಿಟ್ಟು ನಂದನ ವನದ ನೀಲ ಅಸ್ಥಿಯ ಮೈ ಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವವರು ಆ ಬ್ರಹ್ಮಯೋಗಿಗಳೇ ನನ್ನ ಸಾತ್ವಿಕರಾದ ಅತ್ರಿ, ನಾರದ ಮತ್ತು ವಶಿಷ್ಠರುಗಳು.
ಅವರಲ್ಲಿ ಈ ಕಂದಾಳ ದೀಪರಲ್ಲಿ ಅದಾದರೆ ರತ್ನಾಭರಣ ರತ್ನ ಪೀಠದ ಮೇಲೆ ಕುಂಕುಮದ ಕಾಂತಿಯಿಂದ ಅತ್ತೆಗಳುತ್ತಿರುವ ಆ ಬ್ರಹ್ಮರುಗಳು
ಅವರುಗಳೇ ನನ್ನ ಪವಿತ್ರ ತಾಮಸ ಕಣಗಳಿಂದ ರೂಪಾಕಾರವಾದ ಗಾರ್ಗೇಯ ಭಾರದ್ವಾಜರೆಂಬ ಗೌತಮ ಬ್ರಹ್ಮರುಗಳು.
ಇದಾದ ದೇವ ಪಟ್ಟೆ ಉಡೆಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದರ ಪ್ರಕಾಶದಿಂದ ಹೊಳೆಯುತ್ತಿರುವ ಪರಮದೇವಗಳು
ಆ ದೇವ ಬ್ರಹ್ಮರುಗಳೇ ಆಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅದು ಅಲ್ಲದೆ ಆತ ನೋಡು ರಾಜೇಶ್ವರಿ, ತಾನು ನೋಡುವನೇ ಅದೆಷ್ಟು ದಕ್ಷತೆಯಿಂದ ಶೋಳ ತಾಮ್ರವನ್ನು ಧರಿಸಿ ದತ್ತಪೀಠದ ಗಾಂಬುದಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಸಮರ್ಥಕ ಮೈಬಣ್ಣದಿಂದ ಸೆಳೆಯುತ್ತಿರುವ ಆ ದೇವನೇ ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು.
ಪರಮಾತ್ಮ ಅವರವರ ಧರ್ಮ.